ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ ಹದಿನಾರು. KARNATAKA ರಾಜ್ಯ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾಲಯದ ಏಳು, ಎಂಟು ಹಾಗೂ ಒಂಬತ್ತನೇ ವಾರ್ಷಿಕ ಘಟಿಕೋತ್ಸವ ಸಮಾರಂಭವು ಜನವರಿ ಹದಿನೆಂಟಕ್ಕೆ ನಡೆಯಲಿದ್ದು, ಒಂಬತ್ತು ಸಾಧಕರಿಗೆ ಗೌರವ ಡಾಕ್ಟರೇಟ್, ಐನೂರ ನಲವತ್ತು ವಿದ್ಯಾರ್ಥಿಗಳಿಗೆ ವಿವಿಧ ಪದವಿ ಪ್ರದಾನ ಮಾಡಲಾಗುವುದರ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ಲಕ್ಷ್ಮೀಪುರಂನಲ್ಲಿರುವ ವಿವಿ ಆವರಣದಲ್ಲಿ ನಡೆಸಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ಕುಲಪತಿ ಪ್ರೊಫೆಸರ್ ನಾಗೇಶ್ ವಿ ಬೆಟ್ಟಕೋಟೆ, ಕುಲಸಚಿವ ಪ್ರೊಫೆಸರ್ ಎಂಜಿ ಮಂಜುನಾಥ್ ಉಪಸ್ಥಿತರಿದ್ದರು.
ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾಲಯ mysuru ವಿಶ್ವವಿದ್ಯಾಲಯ ತನ್ನ ಶೈಕ್ಷಣಿಕ ಚಟುವಟಿಕೆಗಳನ್ನ ಪ್ರಾರಂಭ ಮಾಡಿ ಹದಿನೈದು ವರ್ಷಗಳು ತುಂಬ್ತಾ ಇದೆ. ಒಂಬತ್ತನೇ ವಾರ್ಷಿಕ ಘಟಿಕೋತ್ಸವವನ್ನು ನಾವು ಆಚರಣೆ ಮಾಡೋದು ತುದಿಗಾಲಲ್ಲಿದ್ದೇವೆ. ನಮ್ಮ ವಿಶ್ವವಿದ್ಯಾಲಯ ಈಗ ರಾಜ್ಯಾದ್ಯಂತ ತನ್ನ ಒಡಂಬಡಿಕೆ ಸಂಸ್ಥೆಗಳೊಂದಿಗೆ ಶೂರ್ ಮೆಕ್ಸಲ ಒಡಂಬಡಿಕೆ ಮಾಡಿಕೊಂಡು ಸುಮಾರು ಎಪ್ಪತ್ತು ಸಂಸ್ಥೆಗಳು ನಮ್ಮ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಸ್ನಾತಕ, ಸ್ನಾತಕೋತ್ತರ, ಡಿಪ್ಲೊಮೊ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನಡೆಸ್ತಾ ಇದ್ದಾವೆ. ಈಗ ಇಲ್ಲಿವರೆಗೂ ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಡೀತಾ ಇದ್ದಂತಹ ಸ್ನಾತಕ, ಸ್ನಾತಕೋತ್ತರ ಮತ್ತು ಡಿಲೀಟ್ ಪದವಿಗಳ ಘಟಿಕೋತ್ಸವ ಆಗ್ತಾ ಇದೆ. ಈ ಒಂದು ವರ್ಷದಲ್ಲಿ ನಾವು ಎಪ್ಪತ್ತು ಸಂಸ್ಥೆಗಳನ್ನು ಎಂ ಒ ಮಾಡ್ಕೊಂಡಿದ್ದೀವಿ. ಮುಂದಿನ ಎರಡು ವರ್ಷದ ನಂತರ ಅವರೆಲ್ಲರೂ ಆ ಘಟಿಕೋತ್ಸವದಲ್ಲಿ ಭಾಗವಹಿಸ್ತಾರೆ. ಈಗ ನಮ್ಮಲ್ಲಿ B P A, M P A, D Litt ಪದವಿಗಳನ್ನು ಪಡೆದಂಥ ಏಳು, ಎಂಟು ಮತ್ತು ಒಂಬತ್ತನೇ ವಾರ್ಷಿಕ ಘಟಿಕೋತ್ಸವವನ್ನು ಒಟ್ಟಿಗೆ ಮಾಡ್ತಾ ಇದ್ದೇವೆ. ಇಲ್ಲಿ music, Karnataka music, Hindustani music, Bharatanatyam, ನಾಟಕ ಹಾಗೂ ಡಿಲಿಟ್ ಪದವಿಗಳಲ್ಲಿ ತನ್ನ ಸಂಪೂರ್ಣವಾದಂಥ ಶಿಕ್ಷಣವನ್ನು ಮುಗಿಸಿ ರ್ಯಾಂಕ್ ಪಡೆದಂಥವರಿಗೆ ನಾವು ಘಟಿಕೋತ್ಸವದಲ್ಲಿ ಚಿನ್ನದ ಪದಕಗಳನ್ನು ನೀಡ್ತಾ ಇದ್ದೇವೆ. ಮ್ಯೂಸಿಕ್ ಬಿ ಪಿ ಎ ಮತ್ತು ಎಂ ಪಿ ಎ, ಬಿ ಪಿ ಎದಲ್ಲಿ ಆರು ಚಿನ್ನದ ಪದಕ, ಎಂ ಪಿ ಎದಲ್ಲಿ ಹದಿನಾರು ಚಿನ್ನದ ಪದಕ, ಹಿಂದೂಸ್ತಾನಿನಲ್ಲಿ ಎರಡು ಚಿನ್ನದ ಪದಕ ಮತ್ತು ಎಂ ಪಿ ಎನಲ್ಲಿ ಎಂಟು ಚಿನ್ನದ ಪದಕ, ಬಿ ಪಿ ಎ ಭರತನಾಟ್ಯದಲ್ಲಿ ಐದು ಚಿನ್ನದ ಪದಕ, ಎಂ ಪಿ ಎನಲ್ಲಿ ಎರಡು ಚಿನ್ನದ ಪದಕ. ಇವುಗಳಲ್ಲದೆ ನಗದು ಬಹುಮಾನ ಮತ್ತು ಸತ್ಯಸಾಯಿ ವಿಶ್ವವಿದ್ಯಾಲಯದ ಆರು ಚಿನ್ನದ ಪದಕಗಳನ್ನ ನಾವು ನೀಡ್ತಾ ಇದ್ದೇವೆ. ಒಟ್ಟು ಈ ವರ್ಷ ಡಿಲಿಟ್ ಪದವೀಧರರು ಒಟ್ಟು ಹದಿನಾಲ್ಕು ವಿದ್ಯಾರ್ಥಿಗಳು ಇದ್ದಾರೆ. ಹದಿನಾಲ್ಕು ವಿದ್ಯಾರ್ಥಿಗಳಲ್ಲ, ಅಭ್ಯರ್ಥಿಗಳು, ಸಂಶೋಧಕರು, ಹಿರಿಯ ಸಂಶೋಧಕರು, ಪ್ರಾಧ್ಯಾಪಕರುಗಳು ನಮ್ಮ ವಿಶ್ವವಿದ್ಯಾಲಯದಿಂದ ಡಿಲಿಟ್ ಪದವಿಯನ್ನು ಪ್ರಥಮ ಬಾರಿಗೆ ಹದಿನಾಲ್ಕು ಜನ ಪಡೀತಾ ಇದ್ದಾರೆ. ಸೊ ಎಲ್ಲ ಹಿರಿಯ ಕಲಾವಿದರುಗಳು, ಹಿರಿಯ ಪ್ರಾಧ್ಯಾಪಕರುಗಳು ಮತ್ತು ಹಿರಿಯ ಕಲಾವಿದರುಗಳು ಈ ಡಿಲಿಟ್ ಪದವಿಗಳನ್ನು ಪಡೀತಾ ಇದ್ದಾರೆ. ಈ ವರ್ಷ ಮೂರು ಘಟಿಕೋತ್ಸವಗಳನ್ನು ನಾವು ಒಟ್ಟಿಗೆ ನಾವು ಆಚರಣೆ ಮಾಡ್ತಾ ಇರೋದ್ರಿಂದ ಇತ್ತೀಚಿನ ನಿಯಮಾವಳಿಗಳ ಪ್ರಕಾರ ಒಂದು ಘಟಿಕೋತ್ಸವಕ್ಕೆ ಮೂರು ಜನಕ್ಕೆ ಗೌರವ ಡಾಕ್ಟರೇಟ್ನ ಕೊಡುವಂತ ಪ್ರತೀತಿ ಇದೆ. ಅದಕ್ಕೆ ಗೌರವಾನ್ವಿತ ಕುಲಾಧಿಪತಿಗಳು ನೇಮಕ ಮಾಡಿದಂಥ ಸಮಿತಿ ನಮ್ಮ ಸಿಂಡಿಕೇಟ್ನಿಂದ ಶಿಫಾರಸುಗೊಂಡಂಥ ಅಭ್ಯರ್ಥಿಗಳಿಗೆ ಮತ್ತು ಸಮಿತಿಯ ಸದಸ್ಯರುಗಳು ಶಿಫಾರಸು ಮಾಡಿದಂಥ ಅಭ್ಯರ್ಥಿಗಳಿಗೆ ಗೌರವಾನ್ವಿತ ಕುಲಾಧಿಪತಿಗಳು ಅನುಮೋದನೆ ಮಾಡಿ ಗೌರವ ಡಾಕ್ಟರೇಟ್ ಪದವಿಗಳನ್ನು ನೀಡಲಿಕ್ಕೆ ಒಪ್ಪಿಗೆ ಸೂಚಿಸಿದ್ದಾರೆ. ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಗೆ Satyanarayana Raju, Indian classical dance, C Cheluvaraju mridanga percussion, Shrimati Girija Lokesh theatre artist. ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಗೌರವ ಡಾಕ್ಟರೇಟ್ ಪದವೀಧರರು ಇವರು. ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಗೆ doctor Sandhya Purochit Purochit Indian classical dance, M R Satyanarayan gamaka, Sadhu Kokila performing arts. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ Veenamurthy Vijay Indian dance, Pushpa Srinivasan Carnatic music, C Basalingaiah theatre arts. ಈ ಒಂಬತ್ತು ಜನರಿಗೆ ಅವರ ಸೇವೆಯನ್ನು, ಅವರ ಜೀವಮಾನದ ಸೇವೆಯನ್ನು ಗುರುತಿಸಿ ಅವರವರ ಕ್ಷೇತ್ರದಲ್ಲಿ ಮಾಡಿದಂಥ Narayana Raju Indian classical dance, C Cheluvaraju mridanga, Percussion, Girija Lokesh theatre artist, ಇದು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಗೆ. Sandhya Purochit Indian classical dance, M R Satyanarayana Raju Satyanarayan ಗಮಕ, Sadhu Kokila performing arts. Veenamurthy Vijay ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲು, Veenamurthy Vijay Indian dance, Pushpa Srinivasan Carnatic music, C Basalingaiah theatre arts. ಸಾಲಿಗೆ ಹನ್ನೆರಡು ಜನ ವಿದ್ಯಾರ್ಥಿಗಳು ಕರ್ನಾಟಕ ಸಂಗೀತದಲ್ಲಿ ಪದವಿ ಪಡೀತಾ ಇದ್ದಾರೆ. ಹಿಂದೂಸ್ತಾನಿ ಸಂಗೀತ ಇಪ್ಪತ್ತೆರಡು ಜನ ಪಡೀತಾ ಇದ್ದಾರೆ. ಭರತನಾಟ್ಯ ಹದಿನಾ ಹದಿನಾಲ್ಕು ಜನ ಹದಿನಾಲ್ಕು ಜನ ಬಿ ಪಿ ಎದಲ್ಲಿ ಭರತನಾಟ್ಯದಲ್ಲಿ ಹದಿನಾಲ್ಕು ಜನ ಪಡೀತಾ ಇದ್ದಾರೆ ಬಿ ಪಿ ಎದಲ್ಲಿ. ಇಪ್ಪತ್ತೊಂದು ಇಪ್ಪತ್ತೇಳನೇ ಸಾಲಿನ ಒಟ್ಟು ಹದಿನಾರು ಜನ ಡ್ಯಾನ್ಸು, ಡ್ರಾಮಾ, ಮ್ಯೂಸಿಕ್ ಎಲ್ಲ ಬಿ ಪಿ ಎ ಒಟ್ಟಿಗೆ ಬ್ಯಾಚುಲರ್ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ಅಲ್ಲಿ ಪಡೀತಾ ಇದ್ದಾರೆ. ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಕರ್ನಾಟಕ ಸಂಗೀತ, ಹಿಂದೂಸ್ತಾನಿ ಸಂಗೀತದಲ್ಲಿ ಕರ್ನಾಟಕ ಸಂಗೀತದಲ್ಲಿ ನಾಲ್ಕು ಜನ, ಹಿಂದೂಸ್ತಾನಿ ಸಂಗೀತದಲ್ಲಿ ಎಂಟು ಜನ, ಭರತನಾಟ್ಯದಲ್ಲಿ ಹದಿನಾಲ್ಕು ಜನ, ನಾಟಕದಲ್ಲಿ ಆರು ಜನ ಸ್ನಾತಕೋತ್ತರ ಪದವಿಯನ್ನು ಪಡೀತಾ ಇದ್ದಾರೆ. B P A bachelor performing arts ಅಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಕರ್ನಾಟಕ ಸಂಗೀತದಲ್ಲಿ ಏಳು, ಹಿಂದೂಸ್ತಾನಿ ಸಂಗೀತದಲ್ಲಿ ಮತ್ತು ನಾಟಕದಲ್ಲಿ ಹದಿನಾರು ಜನ ಪಡೀತಾ ಇದ್ದಾರೆ. ಸರ್ಕಾರ ಏನು ಮಾಡಿದೆ ಎಕ್ಸಾಮ್ಸು, ಅವರ ಎಲ್ಲರಿಗಿಂತ ನಾವು ಅಲ್ಲಿ ಸಾವಿರಾರು ಜನ ಎಲ್ಲ ಡಿಸ್ಟಿಕ್ ಸೆಂಟರ್ಗಳಲ್ಲಿ ಡಯಟ್ ಸೆಂಟರ್ಸ್ ಅಂತಿದ್ದಾವೆ, ಅಲ್ಲಿ ಕೋಆರ್ಡಿನೇಟರ್ಸ್ ಇರ್ತಾರೆ, ಅಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಟೀಚರ್ಸ್ ಇರ್ತಾರೆ, ಸಾವಿರಾರು ಜನ ಲಕ್ಷಾಂತರ ಜನ ಆ ಎಕ್ಸಾಮ್ಗೋಸ್ಕರ ವರ್ಕ್ ಮಾಡ್ತಾರೆ. ಆದರೂ ಸಹ ನಾವು ಕೊಟ್ಟಷ್ಟು ಬೇಗ ಎಕ್ಸಾಮು ರಿಸಲ್ಟ್ ಯಾರು ಕೊಟ್ಟಿಲ್ಲ. ಅದು ಸುಳ್ಳು, ತಪ್ಪು ಮಾಹಿತಿ. ಅವರೇ ಅವರು ಹೇಳ್ತಾ ಇರೋದಂದ್ರೆ ಯಾರನ್ನ ಹೇಳಿದ್ರೆ ಲೇಟ್ ಆಗಿದೆ ಅಂತ ಅನ್ನೋದು ತಪ್ಪು ಮಾಹಿತಿ. ಅದು ಯಾಕೆ ಯಾಕಾಗಿದೆ ಅಂದ್ರೆ ನಾನು ನೇರವಾಗಿ ಮಾತಾಡೋಂಥವನು ಯಾಕೆ ನೇರವಾಗಿ ಬಂದ್ರೆ ಯಾರೊಬ್ಬರು ಸಹ ಇಂಟರ್ಫಿಯರೆನ್ಸ್ ಇಲ್ಲ. ಯಾರ ವ್ಯಕ್ತಿಗತವಾಗಿ ಯಾರನ್ನು ಯಾರನ್ನು ಇವರು ನಮ್ಮ ವಿದ್ಯಾರ್ಥಿ, ಇವರು ನಮ್ಮ ವಿದ್ಯಾರ್ಥಿ, ಇದು ನನ್ನ ವಿದ್ಯಾರ್ಥಿಯ ಪೇಪರ್ ಅಂದ್ಬಿಟ್ಟು ಮಾಡಲಿಕ್ಕೆ ಒಂದು ಸಣ್ಣ ಅವಕಾಶಗಳು ಇಲ್ಲ. ಡಿ ಕೋಡಿಂಗ್ ಮಾಡಿದೀವಿ, ಎಲ್ಲ ಸಿಸ್ಟಮೆಟಿಕ್ ಆಗಿ ಆಗಿದೆ. ಯಾರನ್ನೂ ಇಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳೋ ಎನ್ರೋಲ್ಮೆಂಟ್ ಆದವರಿಗೆ ವ್ಯಾಲ್ಯೂಯೇಷನ್ ಕರೆದಿದ್ದೀವಿ, ಎಕ್ಸಾಮಿನರ್ ಆಗಿ ಎನ್ರೋಲ್ ಮಾಡೋರು ಅವ್ರ ಕೈಲಿ ವ್ಯಾಲ್ಯೂಯೇಷನ್ ಮಾಡಿದ್ವಿ, ಸಾಕಷ್ಟು ಜನ ಬಂದಿಲ್ಲ.
ಬರೋದಕ್ಕಾಗಲ್ಲ. ಆದರೆ ನಾವು ತುಂಬ ಪಾರದರ್ಶಕವಾಗಿ ರಿಸಲ್ಟ್ ಕೊಟ್ಟಿದ್ದೀವಿ, ಪಾರದರ್ಶಕವಾಗಿ ಎಲ್ಲವೂ ಮಾಡಿದೀವಿ. ಆ ಈಗ ಬಂದ್ಬಿಟ್ಟು ನಮಗೆ ನಮ್ಮ ಹುಡುಗಿ ಚೆನ್ನಾಗಿ ಮಾಡ್ತಾ ಇಲ್ಲ, ಅವತ್ತು ಸರಿಯಾಗಿ ಮಾಡಿಲ್ಲ, ಅವ್ರು ಯಾರೋ ಸರಿ ಇಲ್ಲ ಗುರುಗಳು, ಇಲ್ಲಿ ಮಾಡಿಸಿ ಅಂತಂದ್ರೆ ಅದನ್ನ ನಾವು ಮಾಡ್ಸೋಕ್ಕಾಗಲ್ಲ. ಆ ಪದ್ಧತಿ ಇಲ್ಲ. ನಿಯಮಾವಳಿ ಪ್ರಕಾರ ಪ್ರಾಕ್ಟಿಕಲ್ ಒಂದ್ಸರಿ ಅಟೆಂಡ್ ಆದಮೇಲೆ ಯಾವುದೇ ಕಾರಣಕ್ಕೆ ಅದು ರಿಪೀಟ್ ಅಥವಾ ರೀ ಎಕ್ಸಾಮ್ ಮಾಡಲಿಕ್ಕೆ ಅವಕಾಶ ಇಲ್ಲ.
ಸರ್, ನೀವು ಪ್ರಾಕ್ಟಿಕಲ್ ಎಕ್ಸಾಮ್ ಸಹ ನಿಯಮದ ಅಡಿಯಲ್ಲಿ ಮಾಡಿಲ್ಲ ನೀವು. ಯಾಕೆ ಅಂದ್ರೆ ಹೇಳ್ತೀನಿ, ಎಕ್ಸಾಮ್ಸ್ ಇರೋ ಟೈಮಿಂಗ್ಸ್ ಒಂದು ಅನುಕೂಲ, ನಿಮ್ಮ ಟೀಚರ್ಸ್ಗಳಿಗೆ ಬೇಕಾದಂತ ಅನುಕೂಲಕ್ಕೆ ಅವ್ರು ಎಕ್ಸಾಮ್ಸ್ ಮಾಡಿದ್ದಾರೆ.
ಆ ಆ ಹ್ಮ್
ಅದಕ್ಕೆ ಪ್ರೂಫ್ ಕೊಡ್ತೀವಿ ನಾವು ನಿಮ್ಗೆ.
ಕೊಟ್ರೆ ಖಂಡಿತ ಅವರ ಬಗ್ಗೆ
ನೀವು ಪಾರದರ್ಶಕ ನಾವು ಕೇಳಕ್ಕೆ ಹೋಗ್ಬಿಡಿ. ನೀವು ಬಹಳಷ್ಟು ನ್ಯೂನತೆಗಳು ಆಗಿದೆ.
ಆಯಾಯ ಕೋಆರ್ಡಿನೇಟರ್ಗಳಲ್ಲಿ ಆಯಾಯ ಸಂಯೋಜಕಗಳು ಏನಾದರೂ ತಪ್ಪಿ ತಪ್ಪಿ ತಪ್ಪುಗಳಾಗಿದೆ, ಅದು ನಮ್ಮ ಗಮನಕ್ಕೆ ಬಂದರೆ ಕೂಡಲೇ ನಾವು ಅದಕ್ಕೆ ಕ್ರಮ ಕೈಗೊಳ್ತೀವಿ ನಿಯಮಾನುಸಾರ. ಆದರೆ ನಾವು ನಿಯಮಗಳನ್ನ ಈ ರೀತಿ ಎಕ್ಸಾಮ್ ಮಾಡಬೇಕು ಅಂತ ನಾವು ಕೊಟ್ಟಿದ್ದೀವಿ. ಎಕ್ಸಾಮಿನರ್ಸ್ ಆ ಥರ ಏನಾದ್ರು ತಪ್ಪು ಮಾಡಿದ್ರೆ ಅದೇ ಕ್ರಮ ತಗೊಳ್ಳಿ. ಅವ್ರು ಯಾರೋ ಎಕ್ಸಾಮಿನರ್ ತಪ್ಪು ಮಾಡಿದಕ್ಕೆ ನಾನು ಪಾರದರ್ಶಕವಾಗಿಲ್ಲ ಅಥವಾ ನಾನು ಸರಿಯಾಗಿ ಮಾಡಿಲ್ಲ ಅಂತ ಅನ್ನೋದು ತಪ್ಪಾಗುತ್ತೆ.
ಯಾರು ಕ್ರಮ ತಗೋಬೇಕು?
ನಾವು ನಾವು ತಗೊಂತೀವಿ, ನಮಗೆ ಸಾಕ್ಷ್ಯಾಧಾರ ಕೊಡಿ, ನಾವು ಖಂಡಿತ ನಾವು ತಗೊಂತೀವಿ, ಕ್ರಮ ತಗೊಂತೀವಿ.
ಎಷ್ಟು ಎಕ್ಸಾಮ್ ಸೆಂಟರ್ಗಳಲ್ಲಿ ನಿಮ್ಮವರು ವಿಸಿಟ್ ಮಾಡಿದ್ದಾರೆ ಸರ್?
ಎಲ್ಲ ಸೆಂಟರ್ಗಳಲ್ಲಿ ಒಬ್ಬೊಬ್ಬರು ಒಂದು ಏನೋ ಅಬ್ಸರ್ವರ್ನ ಹಾಕಿದೀವಿ, ಒಬ್ಬ ಸಿಟ್ಟಿಂಗ್ ಸ್ಕ್ವಾಡ್ನ ಹಾಕಿದೀವಿ. ಎಲ್ಲ ಕಡೆನೂ ನಾವು ಅಬ್ಸರ್ವರ್ ನಾವು ಏನೋ ವಿಸಿಟ್ ಮಾಡಿದ್ದಾರೆ. ತಪ್ಪು ನೋಡಿ, ಈಗ ವ್ಯಕ್ತಿಗತವಾಗಿ ಆ ಥರ ಟಾರ್ಗೆಟ್ ಮಾಡೋಕ್ಕಾದ್ರೆ ಆಗಲ್ಲ.
ಎಕ್ಸಾಮ್ಸ್
ಈಗ ನಾನು ಇಲ್ಲಿ ಕೂತಿದ್ದೀನಿ, ಹದಿನೆಂಟು ಸೆಂಟರ್ಗಳಲ್ಲಿ ಎಕ್ಸಾಮ್ಗಳು ನಡೆಯೋದು, ಹದಿನೆಂಟಲ್ಲ ಇಪ್ಪತ್ತು ನಾಲ್ಕು ಸೆಂಟರ್ಗಳಲ್ಲಿ ಎಕ್ಸಾಮ್ ನಡೀತಿದ್ದಾವೆ. ಆ ಥರದ ಮಾಹಿತಿಗಳು ಇಲ್ಲಿವರೆಗೂ ಬಂದಿದೆ. ನೀವು ಹೇಳ್ತಾ ಇದ್ರೆ ಕೊಡಿ, ನಾವು ಆಕ್ಷನ್ ತಗೊಂತೀವಿ.
ಸರ್, ನೀವು ಮಾಡ್ತಾ ಇರೋ ಎಡವಟ್ಟುಗಳು ಸಂಗೀತಕ್ಕೆ ಬರೋ ಆಸಕ್ತಿ ಇರೋ ಮಕ್ಕಳುಗಳು ಬಿಟ್ಟು ಹೋಗುವಂತ ಪರಿಸ್ಥಿತಿ.
ಒಂದು ಎರಡನ್ನ ಇಟ್ಕೊಂಡು ದಯಮಾಡಿ ಮಾತಾಡಬೇಡಿ. ಯಾರು ಒಬ್ಬರೋ ಇಬ್ಬರಿಗೆ ಆಗಿರ್ತಕ್ಕಂಥದ್ದು ಅಥವಾ ಯಾವುದೋ ಒಂದು ಸೆಂಟರ್ಗಳಲ್ಲಿ ಏನೋ ಇನ್ಸಿಡೆಂಟ್ ಆಗಿರೋದನ್ನ ಇಟ್ಕೊಂಡು ಮಾತಾಡಬೇಡಿ. ಆ ಅದು ನಾನು ಒಪ್ಪಲ್ಲ.
ಸರ್, ಒಂದು ಎರಡು ಪ್ರಶ್ನೆ ಆಗಲ್ಲ ಸರ್.
ಹಾ, ನಾವು ಸ ನ್ಯೂನ್ಯತೆ ಇದ್ರೆ ಕೊಡಿ, ನಾವು ಇಮ್ಮಿಡಿಯೇಟ್ ಅದನ್ನ ಬಗೆಹರಿಸ್ಕೊಂತೀವಿ.
ಈಗ
ನೆಕ್ಸ್ಟ್ ಎಕ್ಸಾಮಲ್ಲಿ ಆ ಥರದ ಆಗದೆ ಇರತಕ್ಕಂಥ ಘಟನೆಗಳನ್ನ ತಡೆಯೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಸರ್, ನಮ್ಮ ಉದ್ದೇಶ ಏನು ಅಂದ್ರೆ.
ಸರ್, ಕ್ಯಾಂಪಸ್ ನೀಲಿ ನಕಾಶೆ ಆಗಿದೆ, ಟೆಂಡರ್ ಪ್ರಕ್ರಿಯೆ ಆಗಿ ಇಲ್ಲ ಸರ್, ಟೆಂಡರ್ ಆಗಿದೆ ಸರ್. ಈಗ ಎನ್ ಸಿ ಪಿ ಅಂತ ಅಂದ್ಬಿಟ್ಟು ನ್ಯಾಷನಲ್ ಪ್ರಾಜೆಕ್ಟ್ ಕನ್ಸ್ಟ್ರಕ್ಷನ್ ಕಮಿಟಿ ಅಂತ ಸೆಂಟ್ರಲ್ ಗೌರ್ಮೆಂಟ್ ಅದು, ಅದಕ್ಕೆ ನಾವು ಹ್ಯಾಂಡ್ ಓವರ್ ಮಾಡಿದ್ದೀವಿ. ಅವರು ಕೆಲಸ ಶುರು, ಆದಷ್ಟು ಬೇಗ ಕೆಲಸ ಶುರು ಮಾಡ್ತಾ ಇದ್ದಾರೆ. ನಾಡ್ನಳ್ಳಿ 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 ಐದೂವರೆ ಎಕರೆ ನಾವು ಮೂಡಾದಿಂದ ಪರ್ಚೇಸ್ ಮಾಡಿದ್ದೀವಿ, ಅಲ್ಲಿ ಶುರು ಮಾಡ್ತಾ ಇದ್ದೀವಿ. ಅದು ಈಗ ಹಂತ ಹಂತವಾಗಿ ಮಾಡ್ತಾ ಇದ್ದೀವಿ. ಅಡ್ಮಿನಿಸ್ಟ್ರೇಟಿವ್ ಅಂಡ್ ಕ್ಲಾಸ್ ರೂಮ್ಸು ಈಗ ಮಾಡ್ತಾ ಇದ್ದೀವಿ. ಬರೀ ಹತ್ತು ಕೋಟಿನ ಐದೈದು ಕೋಟಿನಲ್ಲಿ ಐದು ಕೋಟಿ ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗು ಮತ್ತು ಹತ್ತು ಕೋಟಿ. ಯಾಕಂದರೆ ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ. ನಮ್ಮ ವಿಶ್ವವಿದ್ಯಾಲಯದ ಇಂಟರ್ನಲ್ ರಿಸೋರ್ಸು ಮತ್ತು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇರ್ತಕ್ಕಂಥ ಹಣದಲ್ಲಿ ನಾವು ಮಾಡ್ಕೊತಾ ಇದ್ದೀವಿ ಅಷ್ಟೇ ಬಿಟ್ಟರೆ ಅದು ಸರ್ಕಾರದಿಂದ ಯಾವುದೇ ಅದು ಕಟ್ಟಡ ಕಟ್ಟಲಿಕ್ಕೆ ಹಣ ಬಂದಿಲ್ಲ. ಪ್ರಸ್ತಾವನೆಗೆ ಹೋಗಿದ್ದಾವೆ.
ಅಡ್ಮಿನಿಸ್ಟ್ರೇಟಿವ್ ಬೇಕಲ್ಲ ಸರ್ ಈಗ. ಹಾಂ, ಇಲ್ಲ, ಇದನ್ನ ಇದನ್ನ ಮುಂದಿನ ದಿನಗಳಲ್ಲಿ ಈಗ ಏನು ಸ್ಟೇಟ್ ಎಲ್ಲ ಸ್ಟೇಟ್ ಎಕ್ಸಾಮ್ಸ್ ಮಾಡ್ತಾ ಇದೀವಿ, ಇದು ಸೆಕೆಂಡರಿ ಎಕ್ಸಾಮಿನೇಷನ್ ಬೋರ್ಡಿಂದ ಮಾಡ್ತಾ ಇದನ್ನ ನಾವು ಮಾಡ್ತಾ ಇದೀವಿ. ಅದಕ್ಕೆ ಇದನ್ನ ಒಂದು ಕೇಂದ್ರ ಮಾಡಿಕೊಂಡು ಅದನ್ನ ಪಿ ಜಿ ಮತ್ತು ಯು ಜಿ ಸೆಂಟರ್ನ ಕ್ಯಾಂಪಸ್ ಮಾಡ್ತೀವಿ. ಈಗಾಗಲೇ ಏನು ಈ ವರ್ಷ ನಾವು ಒಂದು ಅದು ದಾಖಲೆ ಇಲ್ಲಿವರೆಗೂ ಸರ್ಕಾರ ನಡೆಸ್ತಾ ಇದ್ದಾಗ ಹತ್ತು ಸಾವಿರ ಒಂಬತ್ತು ಸಾವಿರ ವಿದ್ಯಾರ್ಥಿಗಳು ತಗೊಂತಾರೆ. ಈ ವರ್ಷ ಹದಿನೇಳು ಸಾವಿರ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದಿದ್ದಾರೆ. ಸೊ ಆ ರಿಸಲ್ಟು ಡಿಕ್ಲೇರ್ ಆಗಿದೆ. ಮತ್ತೆ ಈಗ ವಿತಿನ್ ಈ ಮಂತ್ ಎಂಡಲ್ಲಿ ನಾವು ಮತ್ತೆ ಈ ವರ್ಷದ ಪರೀಕ್ಷೆಗೆ ಎನ್ರೋಲ್ಮೆಂಟ್ ಶುರು ಮಾಡ್ತಾ ಇದ್ದೀವಿ. ಅವು ಏನೇ ಇದ್ರೂ ಕೊಡಿ ಸರ್, ನಾವು ಇಮಿಡಿಯೇಟಾಗಿ ಕ್ರಮ ತಗೊಂತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.